ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಸೊ ಇವತ್ತು ಜನವರಿ 26 ಇತ್ತು. ಸೊ ಏನು ಮಾಡಬೇಕು? ಹೌದಾ? Okay okay.
Hi friends, welcome back to our YouTube channel. ಇವಾಗ ಟೈಮ್ ಬಂದು ರಾತ್ರಿ 10:30 ಆಗಿದೆ, ಜನವರಿ 25. ಸೊ ಅವತ್ತಿನ ದಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಸೊಸೆದು ಬರ್ಡೇ, ಅಂದರೆ ನನ್ನ ಅಣ್ಣನ ಮಗಳದ್ದು ಬರ್ಡೇ ಇತ್ತು. ಸೊ ಹಾಗಾಗಿ ಅವರು ಜಸ್ಟ್ ವಿಡಿಯೋ ಕಾಲ್ ಮಾಡಿದರು. ಸೊ ತೋರಿಸಿದ್ರು ಕೇಕನ್ನ. ಅದನ್ನು ನೋಡಿ ಅವ್ರ ಪಾಪ ಔಟ್ ಆಫ್ ಪುಣೆಯಲ್ಲಿದ್ದರು. ಬಟ್ ಬಂದ ತಕ್ಷಣ ಹೊರಗಡೆ ರಾತ್ರಿ 10:30 ಆಗಿದೆ. ಆ ಟೈಮ್ದಲ್ಲಿ ಹೊರಗಡೆ ಕರ್ಕೊಂಡು ಹೋಗಿ ಕೇಕ್ ತೊಗೊಂಬಂದು ಕೇಕ್ ಕಟ್ಟಿಂಗ್ ಮಾಡ್ತಾಯಿದ್ದಾರೆ. ನೋಡ್ಬೋದು ನೀವು ಇಲ್ಲಿ.
ಯಾರ? ಸಮನ್ವಿ.
ನನ್ನ ಹುಡುಗಿ.
ಏ.
Happy birthday. ಇಲ್ಲಿ ಮ್ಯಾಲ್ ತೋರ್ಸಪ್ಪಿ, ಮ್ಯಾಲ್ ತೋರ್ಸು, ಮ್ಯಾಲ್ ತೋರ್ಸು. Happy birthday.
ಏ, ತಿನ್ಬಾರ್ದು, ಸ್ಟಿಕ್ಕರ್ ಐತಿ. ಯಾರ್ದು ಬರ್ಡೇ ಸಂಚು?
ನನ್ನ ಹುಡುಗಿ.
ಸಮನ್ವಿ ಬರ್ಡೇನಾ? ಸಮನ್ವಿ ಬರ್ಡೇ ನೀವ್ ಯಾಕೆ ತಂದಿರಿ ಕೇಕು?
ಇವಳೇ ನೋಡಿ ನನ್ನ ಮುದ್ದಿನ ಸೊಸೆ, 2ನೇ ವರ್ಷದ ಬರ್ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದಾಳೆ. ಇವಳ ಹೆಸರು ಬಂದು ಸಮನ್ವಿ, ನನ್ನ ಅಣ್ಣನ ಮಗಳು. ಸೊ ವಿಜಾಪುರದಲ್ಲಿ ಇರ್ತಾರೆ. ನೀವು ನೋಡಿರ್ಬೋದು, ನನ್ನ ತವರ ಮನೆ ಬ್ಲಾಗ್ ಅಂತೇಳಿ ತುಂಬ ಶೇರ್ ಮಾಡಿದ್ದೀನಿ ನಾನು. ಸೊ ಅವ್ರದ್ದು ಬರ್ಡೇ ಇತ್ತು, ಈ ಥರ ವೀಡಿಯೋ ಕಾಲ್ ಮಾಡಿ ನಮಗೆ ತೋರಿಸಿದ್ರು. ಸೊ ಆವಾಗೇ ನನ್ನ ಮಕ್ಕಳು ಬಿಡಲಿಲ್ಲ, ನಮಗೂ ಕೇಕ್ ಬೇಕು, ನನ್ನ ಬಿಟ್ಟು ಅವರು ಕೇಕ್ ಕಟ್ಟಿಂಗ್ ಮಾಡ್ತಾಯಿದ್ದಾರೆ ಅಂತೇಳಿ ವೇಟ್ ಮಾಡ್ತಾಯಿದ್ರು. ಅವ್ರ ಪಾಪ ಕಾಲ್ ಮಾಡೇ ಮಾಡ್ತಾಯಿದ್ರು. ಅವ್ರ ಮನೆಗೆ ಬಂದ ತಕ್ಷಣ ಮತ್ತೆ ಹೋಗಿ ಕೇಕ್ ತೊಗೊಂಬಂದು ಕಟ್ಟಿಂಗ್ ಮಾಡಿದರು. ಆವಾಗ ಅವರಿಗೆ ಸಮಾಧಾನ ಆಯಿತು. ಇದು ಬಂದು ನೆಕ್ಸ್ಟ್ ಡೇ ಮಧ್ಯಾಹ್ನ, ಸೊ ಸಂಡೇ ಇತ್ತು. ಹಾಗಾಗಿ ಬೆಳಗ್ಗೆ ನಾನು ದೋಸೆ ಮಾಡಿದ್ದೆ, ದೋಸೆ ತಿಂದ್ವಿ. ಸೊ ಆಮೇಲೆ ಹಸಿವು ಇದ್ದಿದ್ದಿಲ್ಲ ಮಧ್ಯಾಹ್ನ. ಸೊ ಆ ಟೈಮ್ದಾಗ ನಾನು 3 ಗಂಟೆ ಆಗಿತ್ತು. ಸೊ ಚೂಡ ಮಾಡಿದ್ದೆ. ಸೊ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಚೂಡ ಅಂದರೆ ತುಂಬಾ ಸ್ಪೆಷಲು. ಏನಾದರೂ ಸ್ನ್ಯಾಕ್ಸ್ ತಿನ್ಬೇಕಂದ್ರೆ ನಾವು ಜಟ್ಪಟ್ ಅಂತ ರೆಡಿ ಮಾಡೋದಂದ್ರೇ ಚೂಡ. ಅದ್ರ ಜೊತೆ ಈರುಳ್ಳಿ, ಮೆಣಸಿನ್ಕಾಯಿ ತಿಂದರೆ ಸೂಪರ್ ಇರ್ತದೆ ಕಾಂಬಿನೇಷನ್ನು. ಸೊ ಹಾಗಾಗಿ ಹಸ್ಬೆಂಡು ಮನೆಯಾಗಿದ್ದರು. ಸೊ ಎಲ್ಲರೂ ತಿಂದ್ರಾಯಿತು ಅಂತೇಳಿ ಚೂಡ ಮಾಡಿದೆ. ಅದು ಸ್ಪೆಷಲಿ ಅವಾಗೇ ರೆಡಿ ಮಾಡಿರ್ತೀವಲ್ಲ, ಅದು ತುಂಬಾ ಚೆನ್ನಾಗಿ ಅನಿಸುತ್ತೆ, ಟೇಸ್ಟು ಅನಿಸುತ್ತೆ. ಹಾಗೆ ನನ್ನ ಮಕ್ಕಳಿಗೂ ಇಷ್ಟ. ಸೊ ಹಾಗಾಗಿ ನಾನು ಚೂಡ ಮಾಡಿದೆ. ಅದ್ರ ಜೊತೆಗೆ
ಮೊಸರು ಹಾಕ್ಕೊಂಡು ತಿಂದ್ರಂತೂ ಇನ್ನೂ ಟೇಸ್ಟಿಯಾಗಿರುತ್ತೆ. ನೀವು ಇನ್ನೂ ಯಾರೂ ಈ ಥರ ಟ್ರೈ ಮಾಡಿಲ್ಲ, ಒಂದ್ಸಲ ಟ್ರೈ ಮಾಡಿ ನೋಡಿ. ಮೊಸರು ಜೊತೆ ಸೂಪರ್ ಕಾಂಬಿನೇಷನು. ಸ್ಪೆಷಲಿ ಮಕ್ಕಳು ಇರ್ತಾರಲ್ಲ, ಅವ್ರಿಗಂತೂ ತುಂಬಾ ಇಷ್ಟಪಡ್ತಾರೆ ಈ ಥರ ತಿನ್ನೋದಕ್ಕೆ. ಸೊ ಇದನ್ನು ತಿಂದು ನಾವು ನೆಕ್ಸ್ಟ್ ಹೊರಗಡೆ ಹೋಗೋ ಪ್ಲ್ಯಾನ್ ಇದೆ. ಸೊ ಹಾಗಾಗಿ ಸ್ವಲ್ಪ ತಿಂದ್ಕೊಂಡೇ ಹೊರಗಡೆ ಹೋದ್ರಾಯಿತು, ಇಲ್ಲಾಂದರೆ ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟಿವಂದರೆ ಏನೋ ಗೊತ್ತಿಲ್ಲ, ಹೊರಗಡೆ ಹೋದ್ಕಡೆ ಏನೋ ತಿನ್ನಬೇಕು ಅಂತ ಫೀಲ್ ಆಗುತ್ತೆ.
ಅಲ್ಲದ ತೋರ್ಸು. ಏನದ? ಅದು ಏನದ?
ಹಾಗಾಗಿ ಸೊ ಇವಾಗ ಮನೇಲೇ ತಿಂದ್ಕೊಂಡು ರೆಡಿಯಾಗಿ ಹೋಗ್ತಾ ಇದ್ದೀವಿ.
ಅದು ಏನದ? ವಾವ್, ಪಯ್ಯ ಅಲ್ಲ, ಕೀ ಚೈನ್ ಕೀ.
ಇಲ್ಲಿ ನೋಡ್ಬೋದು.
ಯಾರ್ದದ? ಯಾರ್ದ?
ಸಂಚುನ್ ಕಾರ್ದು.
ಸಂಚುಕಾರ. ನಾನು ಕರ್ಕೊಂಡು ಹೋಗ್ತಿ? ಕರ್ಕೊಂಡು ಹೋಗ್ತಿ? ಎಲ್ಲಿ ಕರ್ಕೊಂಡು ಹೋಗ್ತಿ? ಮಾಲ್ಗೆ. ನಡಿ ನಡಿ, ನೀನ ನಡಿ. ಚಾವಿ ತಗೊಂಡಿ ನಡಿ ನಡಿ, ಹೋಗೋಣ ನಡ್ರಿ.
ನಡಿ.
ಏನು ಮಾಡಬೇಕು? ಹೌದಾ? Okay okay. ಹೆಂಗೆ? ಆ ಕೈ ಹಿಂಗೆ ಹಿಂಗೆ. Yes, very good. Okay okay, ಸರಿ ಕೊಡ್ರಿ. ಶೂಸ್ ಹಾಕೊಂಡು ಹೋಗೋದಿಲ್ಲ ಒಳಗಡೆ? ಹಾಂ, ನಾ ಹಿಂದ್ಗಡೆ ಕೂಡ್ಲಾ, ಇಲ್ಲಿ ಮುಂದೆ ಬರಲಾ?
ನಾವು ಹೊಸ ಕಾರ್ ತೊಗೊಂಡಿದ್ವಿ ಆಲ್ರೆಡಿ, ನಿಮಗೆ ಗೊತ್ತಿರಬೇಕು. ಸೊ ಅದ್ರದ್ದು ಬ್ಲಾಗು ಹಾಕಿದ್ದೆ, ನಾವು ನ್ಯೂ ಕಾರ್ ಎದಕ್ಕೆ ತೊಗೊಂಡಿದ್ವಿ ಏನೇನು ಅಂತೇಳಿ. ಸೊ ಇವಾಗೆ ಅದನ್ನು ಯೂಸಸ್ ಒಂಚೂರು ಹೇಳ್ಬಿಡ್ತೀನಿ. ಇದು ಬಂದು 360 ಡಿಗ್ರಿಯಲ್ಲಿ ಏನೋ ರೊಟೇಷನ್ ಇದೆ. ಸೊ ನಾವೇನಾದರೂ ಪಾರ್ಕಿಂಗ್ ಮಾಡಿದ್ರೆ ಸೊ ಸುತ್ತಮುತ್ತ ಏನಾದರೂ ಗಾಡಿ ಬಂದರೆ ಫುಲ್ ಗೊತ್ತಾಗುತ್ತೆ, ಅದೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಸ್ವಲ್ಪ ತೋರಿಸಿದೆ ನಿಮ್ಮ ಜೊತೆ ಅಷ್ಟೇ. ನನ್ನ ಮಕ್ಕಳು ಹಿಂದೆ ಕೂಡ್ಲ ಮುಂದೆ ಕೂಡಲಿ, ಸೊ ಅಮ್ಮನ ಹತ್ರ ಕೂಡ್ತೀನಿ ಅಂತ ಜಗಳ ನಡೆದೇ ಬಿಟ್ಟಿರುತ್ತೆ. ಸೊ ಅದೇ ನಡೀತಾ ಇದೆ ಇಲ್ಲಿ ನೋಡ್ಬೋದು. ಸಂಚುಗೆ ಅಮ್ಮನೇ ಬೇಕು, ಹಾಗಾಗಿ ಆಲ್ವೇಸ್ ಅವ ನನ್ನ ಜೊತೆನೇ ಕೂಡ್ತಾನೆ. ಸಮ್ಮು ಇವಾಗ ಚೇಂಜ್ ಆಗ್ತಾ ಇದ್ದಾಳೆ. ಸೊ ಅವಳನ್ನ ಹಿಂದ್ಗಡೆ ಕೂಡ್ತೀನಮ್ಮ, ಕಂಫರ್ಟೇಬಲ್ ಇದೆ, ನಿನ್ನ ಮೇಲೆ ಇಬ್ಬರು ಕೂಡಬೇಕಲ್ಲ, ನಿನಗೆ ಹೆವಿ ಆಗುತ್ತೆ ಅಂತ ಹೇಳ್ತಾ ಇದ್ದಾಳೆ. ಅಷ್ಟು ಗೊತ್ತಾಗ್ತಾ ಇದೆ ಅವಳಿಗೆ. ಸೊ ಹಾಗಾಗಿ ಅವಳು ಹಿಂದೆ ಕೂತ್ಳು. ಸೊ ಯೂಸ್ವಲಿ ನಾವು ಸಂಡೇ ಪ್ಲ್ಯಾನ್ ಮಾಡಿ ಒಂದು ಸುಸ್ತೆ ಹೊರಗಡೆ ಹೋಗ್ತೀವಿ, ಇಲ್ಲಾಂದರೆ ಯೂಸ್ವಲ್ ನಮ್ಮದು ರ್ಯಾಂಡಮ್ ಡೇಸ್ ಇರುತ್ತೆ. ಯಾಕಂದರೆ ನಮ್ಮದು ಬಿಸ್ನೆಸ್ ಇರೋದರಿಂದ ನನ್ನ ಹಸ್ಬೆಂಡ್ಗೆ ಸ್ಪೆಸಿಫಿಕ್ಕಾಗಿ ಇದೇ ದಿನ ಹೊರಗಡೆ ಹೋಗಬೇಕು ಅಂತಂತೇನು ಪ್ಲ್ಯಾನ್ ಇರಲ್ಲ. ಹಾಗಾಗಿ ಸಂಡೇ 26 ಜನವರಿ ಇತ್ತಲ್ಲ, ಹಾಗಾಗಿ ಹೊರಗಡೆ ಹೊಂಟಿದ್ವಿ. ಮತ್ತು ಇವರು ಮಧ್ಯಾಹ್ನ ಮನ್ಕೊಂಡಿಲ್ಲ, ಸೊ ಮನ್ಕೋಬೋದು ಇವಾಗೆ. 3ರಿಂದ 4 ವರ್ಷದ ಮಕ್ಕಳು ಯೂಶ್ವಲಿ ಒಂದು 2 ಅವರ್ಸ್ ಮಧ್ಯಾಹ್ನ ರೆಸ್ಟ್ ಮಾಡಲೇಬೇಕು. ಹಾಗಾಗಿ ನನ್ನ ಮಕ್ಕಳಿಗೆ ಡೈಲಿ ಸ್ಕೂಲ್ ಬಂದಮೇಲೆ ಸೊ 1:30ಗೆ ನಾನು ಅನ್ನ ಸಾರು ಊಟ ಮಾಡಿಸೋರಿಗೆ ಮನಸ್ಬಿಡ್ತೀನಿ. ಸ್ಕೂಲ್ ಬಾಕ್ಸಲ್ಲಿ ಅವರಿಗೆ ಚಪಾತಿ ಪರಾಟ ಕಟ್ಟಿರ್ತೀನಿ, ಹಾಗಾಗಿ ರೈಸ್ ಮಾಡಿರ್ತೀನಿ ನಾನು.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಸೊ ಇವತ್ತು ಜನವರಿ 26 ಇತ್ತು. ಸೊ ಹಾಗಾಗಿ ಸ್ವಲ್ಪ ಹಸ್ಬೆಂಡ್ ಫ್ರೀ ಮಾಡಿಕೊಂಡು ಹೊರಗಡೆ ಬಂದಿದ್ವಿ. ಮಕ್ಕಳು ಮಲ್ಕೊಂಡಿದ್ದಾರೆ, ಹಾಗಾಗಿ ಸೊ ಅಲ್ಲೇ ಕಾರ್ನಲ್ಲಿ ಕೂರ್ತೀನಿ ನಾನು.
ಹಸ್ಬೆಂಡು ನಂದು ವಾಚ್ದು ಬೆಲ್ಟ್ ಹಾಳಾಗಿತ್ತು. ಸೊ ಅದನ್ನು ಬೇರೆದು ಹಾಕ್ಸ್ಕೊಂಬಂದ್ರೆ ಆಯ್ತಂತ ಹೋದರು. ಸೊ ಜಸ್ಟ್ ಇಲ್ಲೇ ಇದೆ ಶಾಪು. ಸೊ ಅದು ಮುಗಿಸ್ಕೊಂಬರೋ ತನಕ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಸೊ ಅದ್ರ ಜೊತೆಗೆ ಒಂದಿಷ್ಟು ಕೆಲಸ ಇದೆ ಮತ್ತು ಇನ್ನೊಂದು ನಂದು ಸ್ಕೂಟಿ ತೊಗೋಬೇಕಂತ ಪ್ಲ್ಯಾನ್ ಇದೆ. ಸೊ ಹಾಗಾಗಿ ಸ್ಕೂಟಿ ನೋಡಿ ಆದರೆ ಬುಕ್ ಮಾಡಿ ಬರ್ತೀವಿ. ಹಾಗೆ ಆ್ಯಸ್ ಯೂಸ್ವಲ್ ವೀಕೆಂಡ್ ನಮ್ಮದು ವೆಜಿಟೇಬಲ್ ಶಾಪಿಂಗ್ ಇದ್ದೇ ಇರುತ್ತೆ. ಸೊ ಅದನ್ನು ಮುಗಿಸ್ಕೊಂಡು ಮನೆಗೆ ಹೋಗ್ತೀವಿ. ಸೊ ಬ್ಲಾಗ್ ಹಾಗೆ ಸ್ಟಾರ್ಟ್ ಮಾಡಿರ್ತೀನಿ. ಸೊ ಏನೇನು ಸ್ಪೆಷಲ್ ಅನ್ನಿಸ್ತೈತಿ ಸ್ವಲ್ಪ ತೋರಿಸ್ಕೊತಾ ಹೋಗ್ತೀನಿ. ನಿಮಗೆ ನಮ್ಮ ಬ್ಲಾಗ್ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ನನ್ನ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಇದೇ ಥರ ನಾನು ಹೊಸ ವೀಡಿಯೋಸನ್ನು ಮಾಡ್ಕೋತಾ ಹೋಗ್ತೀನಿ. ಹೀಗೆ ನಿಮ್ಮದು ಸಪೋರ್ಟ್ ಇರ್ತಾ ಇರಲಿ ನನ್ನ ಜೊತೆ. ಹಾಗೆ ಯಾವ ಥರ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗುತ್ತೆ ಅಂತ ನನಗೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಾನು ಹಾಕುವ ರೆಸಿಪಿಗಳು ಸ್ಪೆಷಲು ಉತ್ತರ ಕರ್ನಾಟಕ ರೆಸಿಪಿಗಳು ಹಾಕ್ತಿರ್ತೀನಿ. ಹಾಗೆ ಮಹಾರಾಷ್ಟ್ರದಲ್ಲಿ ಏನು ಸ್ಪೆಷಲಾಗಿ ಕಲ್ತಿರ್ತೀನಿ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಇದು ನನ್ನ ಬ್ಲಾಗ್ ಆಗಿರುತ್ತೆ. ಹಸ್ಬೆಂಡು ಫುಲ್ ಬ್ಯುಸಿ ಇರ್ತಾರೆ. ಹಾಗಾಗಿ ಸ್ಕೂಲ್ನಲ್ಲಿ ಬೆಳಗ್ಗೆ ಎದ್ಗಳನ್ನೇ ಅವರಿಗೆ ಸ್ಕೂಲ್ಗೆ ಕರ್ಕೊಂಡು ಹೋಗೋದು, ಬಿಡೋದು, ಸೊ ಪಿಕಪ್ ಡ್ರಾಪು ತುಂಬಾ ಇರುತ್ತೆ. ಸೊ ವೀಕ್ಲಿ 5 ಡೇಸ್ ಇರುತ್ತೆ, ಮಂಡೇ ಟು ಫ್ರೈಡೇ. ಸೊ ಹಸ್ಬೆಂಡ್ಗೆ ಎಲ್ಲಿಗೆ ಹೋಗೋದಕ್ಕಾಗಲ್ಲ. ಇವ್ರ ಸ್ಕೂಲ್ ಟೈಮಿಂಗ್ ಬಂದು 9 ಗಂಟೆ. ಸೊ 9 ಗಂಟೆ ತನಕ ಹಸ್ಬೆಂಡ್ ಎಲ್ಲಿಗೆ ಹೋಗೋದಕ್ಕಾಗಲ್ಲ. ಇವ್ರು ಸ್ಕೂಲ್ ಬಿಟ್ಟೆ ಅವ್ರ ಆಫೀಸ್ಗೆ ಹೋಗಬೇಕಾಗುತ್ತೆ. ಸೊ ಹಾಗಾಗಿ ಸುಮ್ಮನೆ ಸ್ಕೂಟಿ ತೊಗೊಂಡ್ಬಿಡೋಣ, ಸೊ ಈಸಿ ಆಗಿಬಿಡುತ್ತೆ. ನಿನಗೂ ಏನಾರ ಎಕ್ಸ್ಟ್ರಾ ಕೆಲಸ ಇದ್ದರೆ ಆರಾಮಾಗಿ ಮಾಡ್ಕೋಬೋದು. ಮಕ್ಕಳು ಸ್ಕೂಲ್ಗೆ ಹೋದಾಗ ಆ ಮಿಡಲ್ 9 to 12 ಟೈಮ್ದಲ್ಲಿ ನಾ ಏನಾದರೂ ಎಕ್ಸ್ಟ್ರಾ ನನಗೆ ಏನಾರ ಬೇಕಾಗಿತ್ತಂದ್ರೆ ಹೋಗಿ ತೊಗೊಂಬರೋದಿರ್ಬೋದು, ಈಸಿ ಆಗುತ್ತೆ ಅಂತೇಳಿ. ಸೊ ಒಂದು ಸ್ಕೂಟಿ ತೊಗೋಬೇಕಂತ ಪ್ಲ್ಯಾನ್ ಇದೆ. ಸೊ ಸ್ಕೂಟಿ ತೊಗೊಂಡ್ರೆ ನನಗೆ ಸ್ಕೂಟಿ ಆಲ್ರೆಡಿ ಬರುತ್ತೆ ನಡ್ಸೋದಕ್ಕೆ. ಹಾಗಾಗಿ ನಾನೇ ಕರ್ಕೊಂಡು ಹೋಗೋದಿರ್ಬೋದು, ಕರ್ಕೊಂಬರೋದಿರ್ಬೋದು. ಹಸ್ಬೆಂಡ್ ಏನೋ ಔಟ್ ಆಫ್ ಪುಣೆಯಲ್ಲಿದ್ದರೆ ಈಸಿ ಆಗುತ್ತೆ ಅಂತೇಳಿ ತುಂಬ ದಿನದಿಂದ ಪ್ಲ್ಯಾನ್ ಇತ್ತು. ಬಟ್ ಮಕ್ಕಳು ತುಂಬ ಚಿಕ್ಕವರಿದ್ದಾರೆ, ಹಾಗಾಗಿ ಸುಮ್ಮನೆ ಅವ್ರನ್ನಿಬ್ಬರನ್ನ ಕರ್ಕೊಂಡು ಹೋಗೋದು ಕರ್ಕೊಂಬರೋದು ತುಂಬಾ ಡಿಫಿಕಲ್ಟ್ ಆಗುತ್ತೆ ಅಂತೇಳಿ ಆ ರೀಸನ್ಗೆ ನಾನು ಸ್ವಲ್ಪ ಡಿಲೇ ಮಾಡಿದೆ ಸ್ಕೂಟಿ ತೊಗೊಳ್ಳೋದು. ಸೊ ಹಸ್ಬೆಂಡನ್ನೇ ಪಿಕಪ್ ಮಾಡ್ತಿದ್ರು, ಡ್ರಾಪ್ ಮಾಡ್ತಿದ್ರು. ವಾಕೇಬಲ್ ಡಿಸ್ಟೆನ್ಸ್ ಇತ್ತು. ಹಾಗೇನಾದರೂ ಹಸ್ಬೆಂಡ್ ಹೊರಗಡೆ ಇದ್ದರೆ ಒಂದೊಂದ್ಸತಿ ನಾನು ಆಟೋ ಬುಕ್ ಮಾಡ್ಕೊಂಡು ಹೋಗ್ತಿದ್ದೆ, ಇಲ್ಲಾಂದರೆ ನಡ್ಕೋತ ಬರೋ ಹಂಗಿದೆ. ಸೊ ಆ ಥರ ಮಾಡ್ತಿದ್ದೆ ನಾನು ಮ್ಯಾನೇಜು. ಸೊ ಇವಾಗ ಸ್ವಲ್ಪ ದೊಡ್ಡವರಾಗಿದ್ದಾರೆ, ಸ್ವಲ್ಪ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಬೆಲ್ಟ್ ಯೂಸ್ ಮಾಡಿ ಸ್ವಲ್ಪ ಯೂಸ್ ಮಾಡಿದ್ರೆ ಆಯಿತು, ಸ್ಕೂಟಿನ ತೊಗೊಂಡ್ರಾಯ್ತು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಅದೇ ನೋಡೋದಕ್ಕೆ ಹೋಗ್ತೀವಿ. ಮತ್ತು ಯಾವ ಥರ ಇದೆ, ಯಾವ್ದು ತೊಗೋತೀವಿ ಏನಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಇಲ್ಲಿ ನೋಡ್ಬೋದು, ವಾಚಿಗೆ ಅವರು ಚೈನ್ ಹಾಕೊಂಡ್ಬಂದರು. ಸೊ ಚೆಕ್ ಮಾಡಿ ನೋಡ್ತಾಯಿದ್ರು, ಲೂಸ್ ಆಗಿತ್ತು. ಸೊ ನೋಡ್ತಾಯಿದ್ರು, ಅದು ಬರಲಿಲ್ಲ. ಮತ್ತೆ ಹೋಗಿ ಅಡ್ಜಸ್ಟ್ ಮಾಡ್ಕೊಂಡು ಬಂದು ಕಟ್ತಾ ಇದ್ದಾರೆ ಇಲ್ಲಿ. ಇದು ನನ್ನ ಹಳೆ ವಾಚು. ಯೂಶ್ವಲಿ ನಾನು ಸ್ಮಾರ್ಟ್ ವಾಚ್ ಯೂಸ್ ಮಾಡ್ತಾಯಿದ್ದೆ ಇತ್ತೀಚಿನ ದಿನದಲ್ಲಿ, ಬಟ್ ಅದು ಒಂದೇ ಆಗಿತ್ತು, ಒಂದ್ಸತಿ ಚಾರ್ಜ್ ಮಾಡೋದಕ್ಕೆ ಆಗ್ತಿದ್ದಿಲ್ಲ. ಹಾಗಾಗಿ ಇದು ಚೆನ್ನಾಗಿದೆ. ಸೊ ಚೈನ್ ಒಂದು ಹಾಕ್ಸ್ಕೊಂಬಿಡೋಣ, ಚೆನ್ನಾಗಾಗುತ್ತೆ ಅಂತ. ಫಾಸ್ಟ್ ಟ್ರ್ಯಾಕದ್ದು ಇದು ಕಂಪ್ನಿದು ವಾಚು ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ನನ್ನ ಹಸ್ಬೆಂಡ್ ನನಗೆ ಇದು ಒಂದು ಸತಿ ಯಾವುದೋ ಒಂದು ಬರ್ಡೇ ಟೈಮ್ದಾಗ ನಂಗೆ ಗಿಫ್ಟ್ ಮಾಡಿದರು, ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಅದನ್ನು ಮತ್ತೆ ಯೂಸ್ ಮಾಡಿದ್ರೆ ಆಯ್ತಂತ ಚೈನ್ ಹಾಕ್ಸಿ ಯೂಸ್ ಮಾಡ್ತಾ ಇದ್ದೀನಿ ಇಲ್ಲಿ.
ನೆಕ್ಸ್ಟ್ ಇವಾಗ ಸ್ಕೂಟಿ ನೋಡಿದ್ರೆ ಆಯ್ತಂತ ಹೋಗ್ತಾ ಇದ್ದೀವಿ. ಅಲ್ಲಿ ನೋಡಬೇಕು ಯಾವ ಥರ ಇದೆ ಅಂತ. ಇವತ್ತು 26 ಜನವರಿ ಇರೋದ್ರಿಂದ ತುಂಬ ಜನ ಗಾಡಿ ಡೆಲಿವರಿ ಕೊಟ್ರು ಅಂತ ಕಾಣುತ್ತೆ, ನೋಡ್ಬೋದು. ನಾವು ಗಾಡಿ ನೋಡಿದ್ರೆ ಆಯ್ತಂತ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಇದು ಬಂದು ಹೋಂಡಾ ಸರ್ವಿಸ್ ಸೆಂಟ್ರ್ ಇತ್ತು. ಸೊ ಇಲ್ಲಿ ಸರ್ವಿಸ್ ಮಾಡ್ತಾರಂತೆ, ಹಾಗೆ ಡೆಲಿವರಿನೂ ಕೊಡ್ತಾರಂತೆ. ಸೊ ಹಾಗಾಗಿ ಒಳಗಡೆ ಹೋದ್ವಿ ನಾವು. ಇದು ನಮಗೆ ನಿಯರ್ ಬೈ ಇತ್ತು ಇದು ಹೋಂಡಾ ಸೆಂಟರು, ಹಾಗಾಗಿ ಅಲ್ಲಿಗೆ ಹೋದ್ವಿ ನಾವು. ಇವಾಗ ಗಾಡಿನ ಎಲ್ಲನೂ ಚೆಕ್ ಮಾಡಿ ನೋಡಿದ್ವಿ. ಸೊ ಚೆನ್ನಾಗಿ ಅನ್ನಿಸ್ತು. ಸೊ ಇದರಲ್ಲಿ ನಾವು ತೊಗೋತಾ ಇರೋದು ಆ್ಯಕ್ಟಿವ್ ಹೋಂಡಾ ಸ್ಕೂಟಿನ. ಸೊ ಹಾಗಾಗಿ ಕಲರ್ಸ್ ಬಂದು 7 ಕಲರ್ಸ್ ಇದ್ದವು, ಚೆನ್ನಾಗಿತ್ತು. ಸೊ ಇನ್ನೊಂದು ಸ್ಪೆಷಲ್ ಏನಂತಂದರೆ ಇಲ್ಲಿ ನಾವು ನಮ್ಮದು ಕಾರ್ ಹೊಸದಾಗಿ ತೊಗೊಂಡಿದ್ದೀವಲ್ವ, ಸೊ ನಮ್ಮ ಕಾರ್ ನಂಬರು ಮತ್ತು ನಮ್ಮದು ಸ್ಕೂಟಿ ನಂಬರು ಸೇಮ್ ಸಿಗುತ್ತಾ ಅಂತ ಚೆಕ್ ಮಾಡ್ತಾ ಇದ್ದೀವಿ. ಸೊ ಸಿಕ್ತಂದರೆ ಸೊ ಸೇಮ್ ತೊಗೊಂಡ್ಬಿಡ್ತೀವಿ. ಸೊ ಇಲ್ಲಿ ಬುಕ್ ಮಾಡೋದಕ್ಕೆ ಏನೇನೋ ಡಾಕ್ಯುಮೆಂಟೇಷನ್ ಇದೆ ಅದೆಲ್ಲ ಮಾಡ್ತಾ ಇದ್ದಾರೆ ಇಲ್ಲಿ. ಸೊ ಇವಾಗ ಪ್ರೆಸೆಂಟ್ ಯಾವ ಥರ ಪ್ಲ್ಯಾನ್ ಇದೆ ಅಂತ ಅದೇ ನಿಮಗೆ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಏನೋ ಹೊಸದಾಗಿ ಸ್ಕೂಟಿ ತೊಗೊಳ್ಳೋ ಏನಾದರೂ ಪ್ಲ್ಯಾನ್ ಇದ್ದರೆ ಇಲ್ಲಿ ನೋಡ್ಬೋದು, ಒಂದಿಷ್ಟು ನಿಮಗೆ ಐಡಿಯಾಸ್ ಬರ್ಬೋದು. ಸೊ ಇಲ್ಲಿ 7 ಕಲರ್ಸ್ ಇದೆ, ಯಾವ ಕಲರ್ ತೊಗೋತೀವಿ ಏನು ಅಂತ ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ. ಇವಾಗ ಜಸ್ಟ್ ಯಾವುದು ಅಂತೇಳಿ ನೀವೇ ಗೆಸ್ ಮಾಡಿ ಹೇಳಿ. ಇಲ್ಲಿ ಫುಲ್ ಪ್ರೊಸೀಜರ್ ಕಂಪ್ಲೀಟ್ ಆಗೋದಕ್ಕೆ ಆಲ್ಮೋಸ್ಟ್ 1 ಅವರ್ ತೊಗೋತಂತ ಹೇಳ್ಬೋದು. ಸೊ ಆ ಮಧ್ಯೆ ಮಕ್ಕಳನ್ನ ಹಿಡಿಯೋದಿದೆ ಅಲ್ವಾ, ಇಷ್ಟು ಡಿಫಿಕಲ್ಟ್ ಫ್ರೆಂಡ್ಸ್, ಸ್ಪೆಷಲಿ ಟ್ವಿನ್ಸ್ ಮಕ್ಕಳಿದ್ದರೆ. ಸೊ ಒಂದೇನಾದರೂ ಬೇಕಂತ ನನಗೂ ಅದೇ ಬೇಕಂತಂತಾರೆ, ಅದೇ ಒಂದು ಬಿಗ್ ಪ್ರಾಬ್ಲಮ್ಮು. ಸೊ ಇಬ್ಬರಿಗೆ ಒಂದಿಷ್ಟು ಸ್ವಲ್ಪ ಮೊಬೈಲ್ ಕೊಟ್ವಿ. ಸೊ ಆಪ್ಷನ್ನೇ ಇಲ್ಲ, ತುಂಬ ಜನ ಬಂದಿದ್ದರು, ರಶ್ ಆಗಿತ್ತು. ಸೊ ಹಾಗಾಗಿ ಮಕ್ಕಳನ್ನ ಆ ಕಡೆ ಈ ಕಡೆ ಆಟ ಆಡೋದಕ್ಕೆ ಬಿಡೋದಕ್ಕೂ ಇದ್ದಿದ್ದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಕೂಡಿಸ್ಕೊಂಡು ಒಂದಿಷ್ಟು ಮೊಬೈಲ್ ಕೊಟ್ವಿ. ಸೊ ಹೇಗೋ ಟೈಮ್ ಪಾಸ್ ಮಾಡಿದ್ವಿ. ನೆಕ್ಸ್ಟು ನಾವು ಇದನ್ನು ಮುಗಿಸ್ಕೊಂಡು ಟೈಮ್ ಬಂದು ಒಂದು 6 to 7 o'clock ಆಗಿರ್ಬೋದು. ಸೊ ಅದು ಮುಗಿಸ್ಕೊಂಡು ನಾವು ಸ್ಟಾರ್ ಬಜಾರ್ಗೆ ಹೋಗೋ ಪ್ಲ್ಯಾನ್ ಇತ್ತು. ಸೊ ವೀಕ್ಲಿ ನಮ್ಮದೇನು ತರಕಾರಿ ಇರುತ್ತಲ್ವ ಅದು ತೊಗೊಂಡು, ಹಾಗೆ ಹಣ್ಣುಗಳು ಬೇಕಾಗುತ್ತೆ ವೀಕ್ಲಿ ಅಂತೇಳಿ ಹಣ್ಣುಗಳು ಮತ್ತು ಏನಾದರೂ ಒಂದು ಎಕ್ಸ್ಟ್ರಾ ಗ್ರೋಸರಿ ಇದ್ದರೆ ಅದು ಮುಗಿಸ್ಕೊಂಡು ಹೋಗ್ತೀವಿ.
ಈ ಸ್ಕೂಟಿ ಆಕ್ಟಿವ್ ಹೊಂಡಾ.
ಸೊ ನಮಗೆ ಇಲ್ಲಿ ಸ್ಟಾರ್ ಬಜಾರಲ್ಲಿ ಎಲ್ಲ ಥರದ ಶಾಪಿಂಗ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಮಸಾಜ್ ಸೆಂಟ್ರ್ ಇತ್ತು. ಹಾಗೆ ನಮ್ಮದು ಬೇಸಿಕ್ ಏನು ಮೇಕಪ್ ಸೆಟ್ ಇರುತ್ತಲ್ಲ, ಅದು ಇದೆ. ಹಾಗೆ ಇಲ್ಲಿ ಮೇಲೆ ಲಿಫ್ಟ್ ಮೇಲ್ಗಡೆ ಹೋದರೆ ಜುಡಿಯೋ ಇದೆ. ಸೊ ಅಲ್ಲಿ ನಮ್ಗೆ ಯಾವ ಥರ ಬೇಕೋ ಬೇಸಿಕ್ ಎಲ್ಲ ಅಷ್ಟೂ ನಮಗೆ ಬಟ್ಟೆಗಳು ಸಿಗುತ್ತೆ. ಸೊ ತುಂಬ ಚೆನ್ನಾಗಿದೆ, ಡ್ರೆಸ್ಸಸ್ ಎಲ್ಲ ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆ ಕಡೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು, ಫ್ಲ್ಯಾಗ್ ಇದೆ. ಇದು ಯಾವಾಗಲೂ ಇರುತ್ತೆ ಇಲ್ಲಿ ಪುಣೆಯಲ್ಲಿ. ಸೊ 365 ಡೇಸು ಇರುತ್ತೆ, ನಾನು ನೋಡ್ತಿರ್ತೀನಿ. ಅದನ್ನು ಜೆಂಡ ನೋಡಿದ ತಕ್ಷಣ ನನ್ನ ಮಕ್ಕಳ ಕಡೆನೇ ಅದೇನು ನ್ಯಾಷನಲ್ ಆ್ಯಂಥಮ್ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅದೇ ಒಂದು ಪ್ರೌಡ್ ಫೀಲ್ ಆಗುತ್ತೆ. ಸೊ ಆಮೇಲೆ ಮನೆಗೆ ಬಂದ್ವಿ. ಸೊ ಸ್ಪೆಷಲಾಗಿ ಎಗ್ ಬಿರಿಯಾನಿ ಮಾಡಿದ್ರು ನನ್ನ ಹಸ್ಬೆಂಡು, ತುಂಬ ಟೇಸ್ಟಿಯಾಗಿತ್ತು. ಇಲ್ಲಿಗೆ ನನ್ನ ಬ್ಲಾಗ್ ಮುಗಿಸ್ತೀನಿ. ಮತ್ತೆ ನಿಮ್ಗೆ ಹೊಸ ವೀಡಿಯೋಸ್ನಿಗೆ ಸಿಗ್ತೀನಿ. Thank you for watching.